ಗಾಡಿ
ಬರ್ಲಿ ಬಿಡು. నూరు నూరు కొట్టుకోపోలా చూస్తాండమ్మా అంటే.
ಸಿಗ್ತಾ ಇದೆ. ಬೇಕೇ ಬೇಕು.
ಅಲೆ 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 ಬಂತು. ಅದು ನಿಂತೋಯ್ತು, ಅಲ್ಲಿ ನಿಂತೋಯ್ತು.
ರಾಷ್ಟ್ರೀಯ ಹೆದ್ದಾರಿ 75ನಲ್ಲಿ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುರುತಿಸಿ ಏನು ಇವತ್ತು ಮೇಲ್ಸೇತುವೆಗಳು ಮಾಡ್ತಾ ಇದ್ದಾರೆ, ಆ ಮೇಲ್ಸೇತುವೆ ಆಮೆಗತಿಯಲ್ಲಿ ನಿಧಾನವಾಗಿ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಮಳೆ ಬಂದ್ರೆ ಕೆರೆ ಕುಂಟೆಗಳಾಗ್ತಾ ಇದೆ. ಇವತ್ತು ನಾವಿಲ್ಲಿ ತಾಯಲೂರು ಮೇಲ್ಸೇತುವೆ ಬಳಿ ಇದ್ದೀವಿ. ನೋಡಿ ಸ್ವಾಮಿ, ಇಲ್ಲಿ ಯಾವ ರೀತಿ ಇದೆ ನೀರು. ರಾತ್ರಿ ಸುರಿದಂತ ಮುಂಗಾರು ಮಳೆಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಒಂದು ತಾಯಲೂರಿಗೆ ಏನು ಸಂಪರ್ಕ ಕಲ್ಪಿಸಿದೆ, ಹಳ್ಳಿಗಳಿಗೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗ್ಬಿಟ್ಟೈತೆ. ಅಲ್ಲ, ವಾಹನ ಸವಾರ ಏನ್ ಪಾಪ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಹಾಗೂ NHI ಅಧಿಕಾರಿಗಳೇ? ನೀವು ಬದುಕಿದ್ದೀರಾ? ಈ ಒಂದು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮತ್ತು ಕೋಲಾರ ಜಿಲ್ಲೆಯ ಜನತೆಗೆ ಪರವಾಗಿ ನೀವು ಬದುಕಿದ್ದೀರಾ? ಇವತ್ತು ಮೂಕಾಂಬಿಕಾ ಪ್ರೈವೇಟ್ ಲಿಮಿಟೆಡ್ ಅಂತ ಗುತ್ತಿಗೆದಾರರು, SBS ಗುತ್ತಿಗೆದಾರರು ರಾಮಚಂದ್ರ ರೆಡ್ಡಿ ಅಂತೆ, ಮತ್ತೆ ಅವ್ರ ಹೆಸರು ರೆಡ್ಡಿ ಅಂತೆ, ಆಂಧ್ರ ಮೂಲದವ್ರು ಗುತ್ತಿಗೆ ಕೊಟ್ಟಿದ್ದೀರಾ. ಅದನ್ನ ನೋಡ್ಬೇಕಲ್ಲ. ಇದು ಈ ಪರಿಸ್ಥಿತಿ ಆದ್ರೆ ಇನ್ನು ಆ ನರಸಿಂಹ ತೀರ್ಥದ ಹೇಳಂಗೆ ಇಲ್ಲ, ವಡ್ಡಳ್ಳಿ ಹೇಳಂಗೆ ಇಲ್ಲ, ನಂದು ಹೇಳಂಗೆ ಇಲ್ಲ, ಎಲ್ಲ ಯಾವ್ದಾಗಿಲ್ಲ. ಅವರ ಗುತ್ತಿಗೆದಾರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆಯ್ತು ಬಿಡ್ರಿ, ಇವತ್ತೆಲ್ಲ ನೀವು ಸ್ಟಾಪ್ ಮಾಡ್ತೀರಾ, ನಾವು ಕೇಂದ್ರ ಸರ್ಕಾರ ಕೋರ್ಟ್ ಹಾಕ್ತೀವಿ, ಇನ್ನು ನಮ್ಗೊಂದು ವರ್ಷ ಬರ್ತದೆ ಅಂತೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಅಲ್ಲ ಸ್ವಾಮಿ, ಮುಂಗಾರು ಮಳೆ ಬರ್ತದಂತೂ ಗೊತ್ತು, ನಿರ್ಲಕ್ಷ್ಯ ಇದ್ರೆ ಜನಸಾಮಾನ್ಯ ತೊಂದರೆ ಆಗ್ತದಂತೂ ಗೊತ್ತು, ಒಂದೇ ಒಂದು ನಾಮಫಲಕ ಇಲ್ಲ, ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲ, ನೀರು ತುಂಬಿ ತುಳುಕ್ತಾ ಇದೆ. ಇದಕ್ಕೆ ಹೊಣೆಗಾರರು ರಾತ್ರಿ ವೇಳೆ ಏನೋ ಅಪ್ಪಿ ತಪ್ಪಿ, ಯಾಕಂದ್ರೆ ಇದು ರಾಷ್ಟ್ರೀಯ 75 ಹೆದ್ದಾರಿ, ಇದು ಚೆನ್ನೈಗೆ ತರಕಾರಿ ಹೊರ್ಕೊಂಡು ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ. ಈ ಒಂದು ರಸ್ತೆಯ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ NHI ಅಧಿಕಾರಿಗಳು ಆ ಗುತ್ತಿಗೆದಾರ ತಾಳಕ್ಕೆ ತಕ್ಕಂಗೆ ಕುಣಿತಾ ಇರ್ತಾರೆ. ಯಾಕಂದ್ರೆ ಸ್ವಾಮಿ ಅದು ರಾಯಲ್ ಸಿಕ್ಕೋಯ್ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೊಂದು 2 ಕೋಟಿ ಕೊಡೋದು, ಅದ್ರಲ್ಲಿ ಒಂದು 20% 30% ಕಮಿಷನ್ ಹೊಡೆಯೋದು. ಈ ಒಂದು ಆಮೆಗತಿಯಲ್ಲಿ ಗುತ್ತಿಗೆ ಮಾಡಿದ ಮೇಲ್ಸೇತುವೆಗಳ ನಿರ್ಮಾಣ ಮಾಡುತ್ತಿರುವಂತಹ ಗುತ್ತಿಗೆದಾರರಾದ ಮೂಕಾಂಬಿಕಾ ಮತ್ತು ಆ ಒಂದು SVS ಗುತ್ತಿಗೆದಾರರ ವಿರುದ್ಧ ಈ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ನಾಪತ್ತೆಯಾಗಿರುವ NHI ಅಧಿಕಾರಿಗಳು ಹುಡುಕಿ ಕೊಡಬೇಕು. ರಾತ್ರಿ ಮಳೆ ಬಿದ್ದರೆ, ಮುಂಗಾರು ಮಳೆ ಬಿದ್ದರೆ ಕೆರೆಕುಪ್ಪೆಯಾಗುತ್ತಿರುವಂತಹ ಈ ಮೇಲ್ಸೇತುವೆಗಳಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಿ, ಈ ನೀರು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಮಾಡುವ ಮುಖಾಂತರ ಲಕ್ಷಾಂತರ ಏನು ವಾಹನಗಳು ಓಡಾಡುವಂತಹ ಈ ಒಂದು ಜನಸಾಮಾನ್ಯರಿಗೆ ಬದುಕುವ ಗ್ಯಾರಂಟಿಯನ್ನು ನೀಡಬೇಕು. ಇಲ್ಲವಾದರೆ ದಿನಾಂಕ 24/9/2025ರ ಬುಧವಾರ ಬೆಳಗ್ಗೆ 9 ಗಂಟೆಗೆ ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ತಾಯಲೂರು ಗೇಟ್ ಬಂದ್ ಮಾಡುವ ಮುಖಾಂತರ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಖಂಡಿಸುವ ಜೊತೆಗೆ ಆಮೆಗತಿಯಲ್ಲಿ ನಡೆಯುತ್ತಿರುವಂತಹ ಕಾಮಗಾರಿಗೆ ವೇಗದ ಚಾಲನೆ ನೀಡಿ ಆ ಒಂದು ನಿರ್ಲಕ್ಷ್ಯ ಮಾಡಿರುವ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರಿಗೆ ಬದುಕುವ ಆರನೇ ಗ್ಯಾರಂಟಿಯನ್ನು ನೀಡಬೇಕೆಂಬ ಒತ್ತಾಯವನ್ನು ಒತ್ತಾಯಿಸಿ ಮತ್ತೆ ನಾಪತ್ತೆಯಾಗಿ ಉಸ್ತುವಾರಿ ಸಚಿವರು ಹುಡುಕಿಕೊಡುವಂತೆ, ಅಧಿಕಾರಿಗಳು ಹುಡುಕಿಕೊಡುವಂತೆ 24/9/2025ರ ಬುಧವಾರ ಬೆಳಗ್ಗೆ 9 ಗಂಟೆ ರಾಷ್ಟ್ರೀಯ ಹೆದ್ದಾರಿ 75 ಈ ಒಂದು ತಾಯಲೂರು ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗೆ ನೀಡ್ತಾ ಇದ್ದಾರೆ.